ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ 1977ರ ಅದರ ಒಂದು ಸಾರ ರೂಪದ ಅಧ್ಯಯನ. ನಾವು ಈಗ ಈ ಮಹಾನ್ ಸಾಹಿತಿ, ಪ್ರಬಂಧಕಾರ, ಶ್ರೇಷ್ಠ ಪ್ರಬಂಧಕಾರ, ಕಳೆದ ಶತಮಾನದ ಗೋರೂರು ರಾಮಸ್ವಾಮಿ ಅಯ್ಯಂಗಾರವರು ಬರೆದಂಥ ಒಂದು ಲೇಖನದ ಅಧ್ಯಯನ, ಬೇಂದ್ರೆಯವರ ವ್ಯಕ್ತಿತ್ವ. ಇದೊಂದು ಅಪರೂಪದ ಬರಹ ಅಂತೇನೆ ನಾನು. ಯಾಕಂದರೆ ಇಲ್ಲೇ ಗೋರೂರವರು ಮತ್ತು ಬೇಂದ್ರೆಯವರು, ಮಾಸ್ತಿಯವರು ಮತ್ತು ಪೋತಿ ನರಸಿಂಹಾಚಾರ್ಯರು ಎಲ್ಲರೂ ಸೇರಿಬಿಟ್ಟಿದ್ದಾರೆ. ಒಂದು ಸಾಯಂಕಾಲ ಬೆಂಗಳೂರಿನಲ್ಲಿ ಬೇಂದ್ರೆಯವರನ್ನು ಹಿಡಿದುಕೊಂಡು ಹೋಗಿ ಶ್ರೀಮಾನ್ ಪೂತಿ ನರಸಿಂಹಾಚಾರ್ಯರ ಜನಸ್ಥಾನದ ಆ ದ್ವೀಪದಲ್ಲಿ ಸೆರೆ ಹಾಕಿದೆವು. <laughs> ಜತೆಯಲ್ಲಿ ಶ್ರೀಮಾನ್ ನಂ ಶಿವರಾಮ ಶಾಸ್ತ್ರಿಗಳೂ ಇದ್ದರು. ಬೇಂದ್ರೆಯವರು ಕೆಲವು ಕವನಗಳನ್ನು ಹಾಡಿದ ಮೇಲೆ ಶ್ರೀ ಶಾಸ್ತ್ರಿಗಳು ಪಾತರಗಿತ್ತಿ ಪಕ್ಕ ಹಾಡಿ ಎಂದರು. ಆ ದಿನ ಬೇಂದ್ರೆಯವರಿಗೆ ಸಹ ಆ ಕಾವ್ಯವನ್ನು ಬರೆದ ದಿನ ಉಂಟಾದ ಸ್ಫೂರ್ತಿ ಮತ್ತೆ ಉಂಟಾಗಿತ್ತೆಂದು ತೋರುತ್ತದೆ. ನಮಗಂತೂ ಆ ಹಾಡನ್ನು ಕೇಳಿ ಮತ್ತವಾದ ದುಂಬಿಗಳಂತೆ ಆಯಿತು. ಬೇಂದ್ರೆಯವರು ಮತ್ತೆ ಹಾಡಿದರು, ಮತ್ತೆ ಹಾಡಿದರು, ಮತ್ತೆ ಹಾಡಿದರು. ಅವರು ಹಾಡುತ್ತಲೇ ಇದ್ದರು, ನಾವು ಕೇಳುತ್ತಲೇ ಇದ್ದೆವು. <laughs> ಪತ್ತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಹಸಿರು ಹಚ್ಚಿ ಚೋಚಿ ಮೇಲಕ ಅರ್ಶಣ ಹಚ್ಚಿ, ಗಾಳಿ ಕೆನಿಲೇನ ಮಾಡಿದ್ದಾರಲ್ಯಾನ, ಗಾಳಿ ಕೆನಿಲೇನ ಮಾಡಿದ್ದಾರ ತಾನ, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ರೇಷ್ಮೆ ಪಕ್ಕನಯ ಮುಟ್ಟಲಾರೆ ಭಯ. ಹಿಂಗ ಗುಲಬಾಕ್ಷಿ ಹೂವ ಚಪಲ ಕೇಳತಾವ, ಅಲ್ಲು ಅಲ್ಲು ಓಡತಾವ, ಗಲ್ಲ ತಿವಿತಾವ. ವಾತಾವರಣವೆಲ್ಲ ಒಂದು ವಿಧವಾದ ಗುಮ್ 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 ಗುಂಗಿನೊಂದಿಗೆ ಸೇರಿ ಹೋಗಿತ್ತು. ಮನೆಯಲ್ಲಿದ್ದ ಹೆಣ್ಣು ಮಕ್ಕಳಿಗೆಲ್ಲ ಹಾಡು ಬಾಯಿಗೆ ಬಂದು ಹೋಯಿತು. ಈಚೆಗೆ ಅದೇ ಕವನವನ್ನು ಅನೇಕರು ಅನೇಕ ಬಗೆಯಲ್ಲಿ ಹಾಡಿದ್ದಾರೆ. ಆದರೆ ಬೇಂದ್ರೆಯವರ ಧಾಟಿಯೇ ಸರಿಯೆನ್ನುವುದು ಅಂದಿನಿಂದ ನನಗೆ ಖಚಿತವಾದ ಹೊಳೆದ ಭಾವ.
ನಾನೃತಿ ಕುರುತೆ ಕಾವ್ಯಂ ಎಂಬುದು ಪೂರ್ವಿಕರ ನುಡಿ. ಹಾಗೆಯೇ ಮಗುವಿನಂತಹ ಸರಳವಾದ ಅಕೃತ್ರಿಮವಾದ ಹೃದಯವಿಲ್ಲದವರಿಂದಲೂ ಕಾವ್ಯಸೃಷ್ಟಿ ಸಾಧ್ಯವಿಲ್ಲೆಂದು ಗೊತ್ತಾಗುತ್ತದೆ. ಶ್ಲೋಕ ಶ್ಲೋಕತ್ವಮಾಗತಃ, ಶ್ಲೋಕ ಶ್ಲೋಕತ್ವಮಾಗತಃ ರಾಮಾಯಣ ಎಂಬುದು ಪಶು ಪಕ್ಷಿ ಮೃಗಗಳ ದುಃಖದಿಂದಲೇ ಹೃದಯ ವಿದೀರ್ಣವಾಗಿ ಧಾರೆ ಧಾರೆಯಾಗಿ ಕಣ್ಣೀರನ್ನು ಸುರಿಸುವವರ ವಿಷಯದಲ್ಲಿ ಹೇಳಿದ ಮಾತೇ ಹೊರತು ಅಟಂಬಾಂಬ್ ಕಂಡು ಹಿಡಿದ ನರಮೇಧ ಕರ್ತೃಗಳಿಗೆ ಅನ್ವಯಿಸುವುದಿಲ್ಲ. ಅಂಥವರಿಗೂ ಅನ್ವಯಿಸುವ ಕವಿತೆಯೊಂದನ್ನು ಬೇಂದ್ರೆ ಬರೆದಿದ್ದಾರೆ. ಇರಲಿ, ಬೇಂದ್ರೆಯವರದು ಇಂತಹ ಮಗುವಿನೋಪಾದಿಯಲ್ಲಿ ಸರಳತೆ. ಅವರ ಸರಳತೆ ನೋಡಿದರೆ ತಮ್ಮ ಮಹಿಮೆ ಇವರಿಗೆ ತಿಳಿದೇ ಇಲ್ಲವೇನೋ ಎನ್ನಿಸುತ್ತದೆ <laughs> ಅಂತ ಬರೆದಾರ್ರಿ. ಹಿಂದೆ ತಿಳಿಸಿದ ಪೂತಿ ನರಸಿಂಹಾಚಾರ್ಯರ ಜನ್ಮಸ್ಥಾನದಿಂದ ಆ ಶಿಬಿರದಿಂದ ರಾತ್ರಿ ಹಿಂತಿರುಗುತ್ತಿರುವಾಗ ಶ್ರೀಮಾನ್ ನಿಟ್ಟೂರು ಶ್ರೀನಿವಾಸರಾಯರು ಬೇಂದ್ರೆಯವರು ಹಿಂದೆಂದೂ ಸಿಕ್ಕದಿದ್ದ ಅಸಾಧ್ಯ ಮಳೆಗೆ ಸಿಕ್ಕಿದರು. ಆಗ ಅರ್ಧರಾತ್ರಿ ಮೇಲಾಗಿತ್ತು. ಹಾಸ್ಯದ ಮಾತುಗಳಲ್ಲಿಯೂ ಮಾತಿನ ಕಟಕಿಗಳಲ್ಲಿಯೂ ಇಬ್ಬರೂ ಒಬ್ಬರನ್ನು ಮೀರಿಸಿದವರೇ. ಮಳೆ ಪಟಪಟನೆ ಬಾಣದೋಪಾದಿಯಲ್ಲಿ ರಾಚುತ್ತಿತ್ತೋ, ಹುಡುಗರು ಮಳೆಯಲ್ಲಿ ನೆನೆಯುತ್ತಾ ಹೋಗುವಂತೆ ಇಬ್ಬರೂ ನಿಧಾನವಾಗಿ ವಿನೋದದ ಸರಸ ಮಾತುಗಳನ್ನಾಡುತ್ತಾ ನಗುತ್ತಾ ನಗರದ ಮತ್ತೊಂದು ತುದಿಯಲ್ಲಿದ್ದ ಶ್ರೀನಿವಾಸರಾಯರ ಮನೆ ಸೇರಿದರು. ಮಾರನೆಯದೇ ಬೆಳಗ್ಗೆ ಬೇಂದ್ರೆಯವರನ್ನು ನಾನು ನೋಡಿದಾಗ ಅವರು ಬಿಗಿಯಾಗಿ ಮೇಲಕ್ಕಾದ ಬನಿಯನ್ನನ್ನು ಹಾಕಿಕೊಂಡಿದ್ದರು. ಕತ್ತಿನ ಗುಂಡಿ ಹಾಕುವಂತೇ ಇರಲಿಲ್ಲ. ನಾನು, ಇದೇನು ಬೇಂದ್ರೆಯವರೇ, ಯಾರದೋ ಅಂಗಿ ಸಿಗಿ ಹಾಕಿಕೊಂಡು ಬಿಟ್ಟಿದ್ದೀರಿ, ನಿಮಗೆ ಅರ್ಧ ಮೈಗೆ ಸಹ ಸಾಕಾದಿಲ್ಲವಲ್ಲ ಎಂದೆ. ಬೇಂದ್ರೆಯವರು ನಿಟ್ಟೂರವರ ಕಡೆ ಕೈ ತೋರಿಸಿ, ನಾನು ಬರೆದುದಕ್ಕೆ ದುಡ್ಡು ಕೊಡುವವರು ಇವರು, ಆದುದರಿಂದ ಇವರ ಮೈ ಬೆಳೆಯುವಂತೆ ಇಲ್ಲ, ಅದು ಅಲ್ಪಪ್ರಾಣ. ಆ ಅಲ್ಪಪ್ರಾಣದ ಅಂಗಿ ಈ ಮಹಾಪ್ರಾಣಕ್ಕೆ ಅರ್ಧ ಅಂಗಿ ಎಂದರು. <laughs> ಈ ಸರಳತೆ ಮೌಢ್ಯದ ಸರಳತೆ ಅಲ್ಲ. ಒಂದು ದಿನ ಬೇಂದ್ರೆಯವರು ಶ್ರೀಮಾನ್ ಮಾಸ್ತಿಯವರ ಆರಾಮ್ ಕುರ್ಚಿಯ ಮೇಲೆ ಮಲಗಿ ಬೆಳಗಾಯಿತು. ಯಾಕೆ ಸ್ವಾಮಿ, ಹಾಸಿಗೆ ಹಾಸಿಕೊಳ್ಳಲೇ ಇಲ್ಲವಲ್ಲ ಎಂದೆ. ಅದರಿಂದ ನಿದ್ರೆ ಏನೂ ಕಡಿಮೆ ಆಗಿಲ್ಲ ನನಗ ಅಂಥೇಳಿ ಬೇಂದ್ರೆಯವರು ಉತ್ತರ ಕೊಟ್ಟರಂತ. ಮಾಸ್ತಿಯವರು ಹೇಳ್ತಾರೆ, ಏಳಿಸಿ ಹಾಸಿಗೆ ಹಾಸಿ ಕೊಡೋಣ ಅಂತ ನೋಡಿದೆ. ಆದರೆ ಗಾಢವಾದ ಇವರ ನಿದ್ರೆ ನೋಡಿ ಏಳಿಸುವುದಕ್ಕೆ ಮನಸ್ಸು ಬರಲಿಲ್ಲ. ಕ್ರಿಪ್ಸ್ನನ್ನು ನೋಡುವುದಕ್ಕಾಗಿ ಹೋದಾಗ ಗಾಂಧಿಯವರು ಸೋಡಾ ಗಾಡಿಯ ಸೋಡಾ ಪೆಟ್ಟಿಗೆ ಮೇಲೆಯೇ ಕುಳಿತುಕೊಂಡು ಹೋದರು. ಅನಾಸಕ್ತರ ಮಾರ್ಗಗಳೆಲ್ಲ ಒಂದೇ. ಅಲ್ಪವಾದುದರಲ್ಲಿ ಪೂರ್ತಿ ಸೋಲುತ್ತಾರೆ, ಮುಖ್ಯವಾದುದರಲ್ಲಿ ಒಂದು ರೇಣುವಿನಷ್ಟೂ ಸೋಲುವುದಿಲ್ಲ. ವಜ್ರಕ್ಕಿಂತ ಕಠಿಣದವರಾದರೂ ಹೂವಿಗಿಂತ ಮೃದು. ಈ ಸಮರಸ ಬೇಂದ್ರೆಯವರ ಸಂಸ್ಕೃತಿಯ ಫಲ. ಅವರು ಪೂರ್ಣವಾಗಿ ನಮ್ಮ ಸಂಸ್ಕೃತ ಸಂಸ್ಕೃತಿಯಲ್ಲಿ ಬೆಳೆದವರು. ಸಂಸ್ಕೃತ ಬಲ್ಲವರು ಕನ್ನಡವನ್ನು ಹೇಗೆ ಸೇವಿಸಬಹುದೆಂಬುದಕ್ಕೆ ಅವರ ಬಾಳು ಉದಾಹರಣೆ. ಅವರ ಶ್ರದ್ಧೆಯನ್ನು, ಅನಾಸಕ್ತಿಯನ್ನು, ಸಾತ್ವಿಕತೆಯನ್ನು ನೋಡಿದರೆ ಇವರು ಯಾವುದಾದರೂ ದೇವತೆಯ ಉಪಾಸಕರು? ಕನ್ನಡ ನಾಡಿನ ಕಾರಣ ಪುರುಷ, ಮುಂದೆ ಬರುವುದನ್ನು ಅರಹುವ ಬೇಹುಗಾರ ಈತನೋ ಎಂದು ಭಾಸವಾಗುತ್ತದೆ. ಬಾಳಿನ ಹೋರಾಟವೆಲ್ಲ ಈ ಮನಸ್ಸಿನ ಮೇಲೆ. ಮನಸ್ಸನ್ನು ಮೃದು ಮಾಡಿ ಆರ್ದ್ರ ಮಾಡಿ ಸಾಗಿದೆ. ವಿಧಿ ಕೊಟ್ಟ ಏಟುಗಳಿಂದ ಹೃದಯ ಕಲ್ಲಾಗಿಲ್ಲ. ಅಣ್ಣ ತಮ್ಮಂದಿರು ಮಾಡಿದ ಮೋಸದಿಂದ ಮನುಷ್ಯತ್ವದಲ್ಲಿ ನಂಬಿಕೆ ಕೆಟ್ಟಿಲ್ಲ. ನಮ್ಮವರ ಪರಸ್ಪರ ಕಲಹದಿಂದ ನಮ್ಮ ನಾಡು ಮಂಗಳದ ನಾಡಾಗುವುದೆಂಬ ನಚ್ಚು ನಂದಿಲ್ಲ. ವಿಶ್ವಾಮಿತ್ರನ ಅಸ್ತ್ರಗಳನ್ನೆಲ್ಲ ನುಂಗಿ ನಿಂತ ವಸಿಷ್ಠನ ಬ್ರಹ್ಮದಂಡದಂತೆ ಕೆಚ್ಚೆದೆಯ ಆಳು ತನ್ನ ಬಾಳಿನ ಗುರಿಯನ್ನು ಮರೆಯದೇ ನಿಂತಿದ್ದಾನೆ. ಹೀಗೆ ತನ್ನ ಬಾಳನ್ನೇ ತಾನು ಮೂರನೆಯ ಮನುಷ್ಯನಂತೆ ನೋಡುವುದರಿಂದಲೇ ಬೇಂದ್ರೆಯವರ ಶುದ್ಧವಾದ ಆತ್ಮವನ್ನು ಯಾವ ಕೊಳೆಯೂ ಯಾವ ದುಃಖವೂ ಹೆಚ್ಚು ಕಾಲ ಮಲಿನ ಮಾಡಲು ಶಕ್ತವಾಗುವುದಿಲ್ಲ. ಮೋಡ ಮುಚ್ಚಿದ ಸೂರ್ಯ ಒಂದು ಗಳಿಗೆ ನಂತರ ಹೊರಕ್ಕೆ ಬಂದು ಮತ್ತೆ ಜಗತ್ತಿಗೆ ಆಹ್ಲಾದವನ್ನುಂಟು ಮಾಡುವಂತೆ ಪ್ರತಿಯೊಂದು ದುಃಖ ಬೇಸರಿಕೆ ಪ್ರಸಂಗದಿಂದಲೂ ಬೇಂದ್ರೆ ಹೆಚ್ಚು ಕಾಂತಿಯುತರಾಗಿ ಹೊರಕ್ಕೆ ಬಂದು ತಮ್ಮ ಕಾವ್ಯವಾಹಿನಿಯ ಅಮೃತಧಾರೆಯಿಂದ ಈ ಸತ್ತ ಜಗಕ್ಕೆ ಚೈತನ್ಯವಿತ್ತಿದ್ದಾರೆ. ಬೇಂದ್ರೆಯವರ ಜತೆಯಲ್ಲಿರುವುದು ಹಾಸ್ಯದ ಅಲೆಗಳ ಮೇಲೆ ಲಾಸ್ಯವಾಡಿದಂತೆ. ಅಹಹ, ಹಾಸ್ಯಕ್ಕೆ ಯಾವುದೇ ಒಳಗಾದ ಸನ್ನಿವೇಶವೂ ಇಲ್ಲವೇ ಇಲ್ಲವೆಂಬುದು ರಸಿಕರ ಮತ. ಇದು ಬೇಂದ್ರೆಯವರ ನಿತ್ಯದ ಅನುಭವ. ಒಂದು ಸಲ ಬೇಂದ್ರೆಯವರ ಗೌರವಕ್ಕಾಗಿ ಒಂದು ನಾಟಕ ಏರ್ಪಡಿಸಿದ್ದಿತು. ಬೇಂದ್ರೆಯವರನ್ನು ಒಳಗೆ ಕರೆದುಕೊಂಡು ಹೋಗಲು ನಾಟಕ ಗೃಹದ ಮುಂದೆ ದೊಡ್ಡ ಮನುಷ್ಯರು ನಿಂತಿದ್ದರು. ಮುಂದೆ ಬೇಂದ್ರೆಯವರನ್ನು ದಾರಿಯಲ್ಲಿ ಯಾರೋ 5 ನಿಮಿಷ ಎಂದು ಒಳಗೆ ಎಳೆದುಕೊಂಡು ಹೋಗಿಬಿಟ್ಟರು ತಮ್ಮ ಮನೆಗೆ. ಮುಂದೇನಾಯಿತು ನಾಳೆ ನೋಡುವ. ನಮಸ್ಕಾರ.